ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ದೇವಸ್ಥಾನಗಳಲ್ಲೆಲ್ಲ ಮಾಡುವಂತಹ ಘಮಘಮಿಸುವ ತುಂಬ ರುಚಿಕರವಾದ ಸಾರನ್ನು ಹೇಗೆ ಮಾಡೋದು ಅಂತ ನೋಡುವ. ಟೊಮೆಟೊ, ತೊಗರಿಬೇಳೆ ಯಾವುದೂ ಬೇಡ, ಆದರೂ ತುಂಬ ರುಚಿಕರವಾದ ಸಾರಿದು. ತುಂಬ ಕಡಿಮೆ ಸಾಮಗ್ರಿಯಲ್ಲಿ ಮಾಡಿಕೊಳ್ಬೋದು. ಬೆಳ್ತಿಗೆ ಅನ್ನದ ಜೊತೆ ಈ ಒಂದು ಸಾರಿದರೆ ಊಟಕ್ಕೆ ಬೇರೇನೂ ಕೂಡ ಬೇಡ. ನೀವು ಒಮ್ಮೆ ಈ ಸಾರನ್ನು ಮಾಡಿದರೆ ಖಂಡಿತವಾಗಿಯೂ ಪುನಃ ಪುನಃ ಇದೇ ಸಾರನ್ನು ಮಾಡ್ತೀರಿ, ಅಷ್ಟು ಟೇಸ್ಟು. 2 ಕುಮಟಾ ಮೆಣಸನ್ನು ಕಟ್ ಮಾಡಿಕೊಂಡು ಫ್ರೈ ಮಾಡಲಿಕ್ಕೋಸ್ಕರ ಹಾಕ್ತಾ ಇದ್ದೇನೆ. ಸ್ವಲ್ಪ ಉದ್ದಿನಬೇಳೆ, ಒಂದು ಕಾಲು ಚಮಚ ಆಗುವಷ್ಟು ಉದ್ದಿನಬೇಳೆಯನ್ನು ಹಾಕಿಕೊಂಡಿದ್ದೇನೆ. ಒಂದು 6-8 ಮೆಂತೆಕಾಳು, ಹಾಗೆ ನೋಡಿ ಒಂದು ದೊಡ್ಡ ಪೀಸ್ ಆಗುವಷ್ಟು ಇಂಗನ್ನು ಹಾಕಿಕೊಂಡಿದ್ದೇನೆ. ಒಂದೆರಡು ಚಮಚ ತೆಂಗಿನ ಎಣ್ಣೆಯನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಬೇಕಾದರೆ ಎರಡೇ ಎರಡು ಕಾಳು ಕಾಳು ಮೆಣಸನ್ನು ಸೇರಿಸಿಕೊಳ್ಬೋದು, ನಾನು ಹಾಕಿಕೊಂಡಿಲ್ಲ. ಉದ್ದಿನಬೇಳೆ ಲೈಟ್ ಕೆಂಪು ಕಲರ್ ಬರುವ ತನಕ ಹುರಿಬೇಕು. ನೋಡಿ, ಇಷ್ಟು ಫ್ರೈ ಆದಮೇಲೆ ಈಗ 1 ಚಮಚ ಜೀರಿಗೆಯನ್ನು ಸೇರಿಸಿಕೊಳ್ಬೇಕು. ಜೀರಿಗೆ ಚೆನ್ನಾಗಿ ಫ್ರೈ ಆಗಬೇಕು. ಚಿಕ್ಕ ಉರಿಯಲ್ಲೇ ಫ್ರೈ ಮಾಡಿಕೊಳ್ಬೇಕು. ನೋಡಿ, ಇದೀಗ ಫ್ರೈ ಆಗ್ತಾ ಬಂತು. ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಈಗ ಒಂದು ಪಾತ್ರೆಗೆ ಒಂದೆರಡು ಗ್ಲಾಸಿನಷ್ಟು ನೀರು ಹಾಕಿಕೊಂಡಿದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ನೋಡಿ, ಇಷ್ಟು ದೊಡ್ಡ ಒಂದು ಹುಳಿ, ಓಟೆ ಹುಳಿಯ ತುಂಡನ್ನು ನೀರಿನಲ್ಲಿ ಹಾಕಿ ರಸವನ್ನು ತೆಗೆದುಕೊಳ್ತಾ ಇದ್ದೇನೆ. ಈ ರಸವನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ಇಷ್ಟು ದೊಡ್ಡ ತುಂಡು ಬೆಲ್ಲವನ್ನು ಸೇರಿಸಿಕೊಳ್ತಾ ಇದ್ದೇನೆ. ಈ ಸಾರನ್ನು ತುಂಬ ಕಡಿಮೆ ಸಾಮಗ್ರಿಯಲ್ಲಿ ಮಾಡಿಕೊಳ್ಬೋದು. ಇದೀಗ ಚೆನ್ನಾಗಿ ಕುದಿಬೇಕು. ಅದು ಕುದಿಯುವ ಹೊತ್ತಿಗೆ ನೋಡಿ ಮಿಕ್ಸಿ ಜಾರಿಗೆ ಫ್ರೈ ಮಾಡಿಟ್ಟಂತಹ ಈ ಮಸಾಲೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಈಗ ನೈಸಾಗಿ ಅರಿಲಿಕ್ಕೆ ಅನುಕೂಲ ಆಗುವಷ್ಟು ಒಂದು ಸ್ವಲ್ಪ ಕಾಲು ಗ್ಲಾಸಿನಷ್ಟು ನೀರನ್ನು ಹಾಕಿಕೊಂಡು ನೋಡಿ ಈ ಥರ ನೈಸಾಗಿ ರುಬ್ಬಿಕೊಂಡಿದ್ದೇನೆ. ಇದು ಹದವಾದ ಉರಿಯಲ್ಲಿ ಸ್ವಲ್ಪ ಹೊತ್ತು ಕುದೀತಾ ಇದೆ. ಇದಕ್ಕೆ ಈಗ ಈ ಮಸಾಲೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ.
ಮಿಕ್ಸಿ ಜಾರಿನಲ್ಲಿರುವುದೆಲ್ಲ ಪುನಃ ಸ್ವಲ್ಪ ನೀರು ಹಾಕಿಕೊಂಡು ಸೇರಿಸಿಕೊಳ್ತಾ ಇದ್ದೇನೆ. ನೋಡಿ, ಈ ಹದಕ್ಕಿದೆ ರಸಂ. ಎರಡೇ ಮೆಣಸು ಹಾಕಿದರೂ ಕೂಡ ಇದು ಖಾರ ಎಲ್ಲ ಹದವಾಗಿ ಕರೆಕ್ಟಾಗಿರ್ತದೆ. ಬೇಳೆ ಟೊಮೆಟೊ ಎಲ್ಲ ಹಾಕದ ಪ್ಲೇನ್ ಸಾರಾದ ಕಾರಣ ಅಷ್ಟು ಸಾಕಾಗ್ತದೆ.
ನನ್ನ ಮಗನಿಗೆ ಈ ಸಾರು ಅಂದರೆ ತುಂಬಾ ಇಷ್ಟ.
ಇದೇ ಸಂದರ್ಭದಲ್ಲಿ ನಿಮಗೆ ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟ್ ಇದೆ ಅಂತ ನೋಡಿಕೊಂಡು ಬೇಕಾದಾಗೆ ಸ್ವಲ್ಪ ಸರಿ ಮಾಡಿಕೊಳ್ಬೋದು. ಚೆನ್ನಾಗಿ ಕುದಿದ ರಸಮನ್ನು ಕೆಳಗಿಳಿಸಿಕೊಂಡಿದ್ದೇನೆ. ಇದಕ್ಕೀಗ ಒಗ್ಗರಣೆಯನ್ನು ಮಾಡಿಕೊಳ್ಬೇಕು. ಸ್ವಲ್ಪ ತೆಂಗಿನೆಣ್ಣೆ, ಒಂದು ಚಿಕ್ಕ ಪೀಸು ಇಂಗು, ಸ್ವಲ್ಪ ಸಾಸಿವೆ. ಇದು ಚೆನ್ನಾಗಿ ಸಿಡಿದಾಗ ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನು ಸಾರಿಗೆ ಸೇರಿಸಿಕೊಳ್ತಾ ಇದ್ದೇನೆ. ಇಂಗನ್ನೊಮ್ಮೆ ಚೆನ್ನಾಗಿ ಕರಗಿಸಿಕೊಂಡು ಹಾಕ್ತಾ ಇದ್ದೇನೆ. ಇಂಗಿನ ಪೌಡರನ್ನು ಹಾಕಿಕೊಳ್ಳೋದಾದರೆ ಕರಿಬೇವನ್ನು ಸೇರಿಸಿದ ಕೂಡಲೇ ಸ್ವಲ್ಪ ಇಂಗಿನ ಪೌಡರನ್ನು ಸೇರಿಸಿಕೊಂಡು ಒಮ್ಮೆ ಫ್ರೈ ಮಾಡಿಕೊಂಡು ನಂತರ ಸೇರಿಸಿಕೊಳ್ಬೋದು. ಘಮಘಮಿಸುವ ದೇವಸ್ಥಾನದಲ್ಲೆಲ್ಲ ಮಾಡುವ ಥರ ತಿಳಿ ಸಾರು, ಪ್ಲೇನ್ ಸಾರು ತುಂಬ ರುಚಿಕರವಾಗಿ ರೆಡಿಯಾಗಿದೆ. ಈ ಸಾರು ಎಷ್ಟು ಪರಿಮಳವಿದೆಯೋ ಅಷ್ಟೇ ರುಚಿಕರ ಕೂಡ ಹೌದು. ಇದು ಬೆಳ್ತಿಗೆ ಅನ್ನದ ಜೊತೆಗೆ ತುಂಬಾ ಚೆನ್ನಾಗಿರ್ತದೆ. ಚೆನ್ನಾಗಿ ಬೇಯಿಸಿರುವ ಬೆಳ್ತಿಗೆ ಅನ್ನ ಕೂಡ ರೆಡಿಯಾಗಿದೆ. ಬೆಳ್ತಿಗೆ ಅನ್ನಕ್ಕೆ ಸೂಪರ್ ಕಾಂಬಿನೇಷನ್ ಈ ಸಾರು. ಕುಚ್ಚಿಲನ್ನಕ್ಕಿಂತ ಬೆಳ್ತಿಗೆ ಅನ್ನಕ್ಕೆ ತುಂಬ ರುಚಿಯಾಗಿರುವುದು. ಈ ಒಂದು ಸಾರಿದ್ದರೆ ಎಷ್ಟು ಊಟ ಕೂಡ ಮಾಡ್ಬೋದು, ಅಷ್ಟು ರುಚಿಯಾಗಿರ್ತದೆ ಈ ಸಾರು. ಯಾರು ಕೂಡ ಮಾಡಿಕೊಳ್ಬಹುದಾದ ತುಂಬ ಸುಲಭವಾದ, ಕಡಿಮೆ ಸಾಮಗ್ರಿಯಲ್ಲಿ ಮಾಡಬಹುದಾದ ತುಂಬ ರುಚಿಕರವಾದ ರಸಂ ಇದು. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. Thank you.